ಚಿತ್ರದುರ್ಗಕ್ಕೆ ಲೋಕಸಭೆ ಬನ್ನಿಲ್ಲ ಅವ್ರು ಅದು ಬಿಎಲ್ ಗೌಡ ಗೌಡ ಅಂತಂದ್ರೆ ಸರಿಸಮಾನವಾಗಿ ಆ ಒಂದು ಸಭಾ ಅವ್ರು ಸರಿಸಮಾನವಾದ ಮುಖಂಡ ಸೋಲ್ಸಿದ್ರು ಲೋಕಸಭೆಯಲ್ಲಿ ಯಾರು ಕೆ ಎಸ್ ಹಾಗೆ ನಮ್ಮಲ್ಲಿ ಧೈರ್ಯದ ಕೊರತೆ ಮತ್ತೆ ಅಸಟ್ಟನೆಸ್ ಅಂತಿಲ್ಲ ಅದ ಕೊರತೆ ನಮ್ಮಲ್ಲಿ ಬರ್ತದೆ ಅದು ಹೋಗ್ಬೇಕು ಇದು ರಾಜಕಾರಣದಲ್ಲಿ ಮತ್ತೆ ಬೆಲೆ ಯಾವ್ದಲ್ಲಿ ಆಗಲಿ ನಾವು ಹೆಚ್ಚು ಅಗ್ರೆಸಿವ್ ಆಗಿ ಇದ್ದಾಗ ಮಾತ್ರ ಸರ್ ಇದು ಬಹಳ ಸ್ಪರ್ಧಾತ್ಮಕವಾದಂತಹ ಜಗತ್ತು ಯಾರು ಇದ್ದ ಹೋಗ್ತಾರೆ ಯಾರು ಮುಂದಕ್ಕೆ ಹೋಗ್ತಾರೆ